ಅವಿಭಾಜಿತ ವಿಜಾಪುರ ಜಿಲ್ಲೆಯ, ಅಂದ್ರ ಈಗ ವಿಭಾಜಿತ ಬಾಗಲಕೋಟೆ ಜಿಲ್ಲೆಯ ಮುಧೋಳ್ ತಾಲೂಕು, ಈಗ ರಬಕವಿ ಬನಹಟ್ಟಿ ತಾಲೂಕು ಆಗಿದೆ ಅದು.
ಒಡಿಲಾರ್ದ.
ಮಹಲಿಂಗಪುರದ ನೇಕಾರ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ವ್ಯಕ್ತಿ. ನಮ್ಮಪ್ಪ ಕೀರ್ತನ್ಕಾರರಿ. ಕೀರ್ತನ್ಕಾರನ ನಾನು ಆನಂತರ ಹೇಳ್ತೀನಿ ನಿಮ್ಗೆ. 8, 9 ಮಂದಿ ಮಕ್ಕಳು ರೀ ನಾವು. ಅದ್ರಾಗ ನಾ ಎಂಟನೇದವ. ಕೃಷ್ಣ ಪರಮಾತ್ಮ ಕರ್ರಗದನಷ್ಟ. ನನ್ನ ನೋಡಿದ ಕೂಡಲೇ ಮುಸಲ್ತಾರೆ, ಆದ್ರೆ ನನ್ನ ನೋಡಿದ ಕೂಡಲೇ ದಲಿತರಂಗೆ ಕಾಣ್ತೇನೆ ರೀ. ಆದ್ರೆ ನಾನು ಪಕ್ಕಾ ಲಿಂಗಾಯತ ರೀ. ಹಿಂಗಾಗಿ ಎಲ್ಲರೂ ಗುರುರಾಜ್ ಅಂತಾನು ಬ್ರಾಹ್ಮಣ ಅಂತಾರೆ ನನಗೆ. ಹಿಂಗಾಗಿ ಸಮಗ್ರ ಕರ್ನಾಟಕ ಎತ್ತಿಕೊಂಡಿರೋದ್ರಿಂದ ನಾನು ಎಲ್ಲರ ಮಗ ರೀ. ಬ್ರಾಹ್ಮಣರ ಮಗ, ದಲಿತರ ಮಗ, ಲಿಂಗ ಮುಸ್ಲಿಮರ ಮಗ, ಎಲ್ಲ ಸೇರಿ ಆಗಿರ್ತಕ್ಕಂಥ ಒಬ್ಬ ಕಲಾವಿದ ನಾನು. ಇವತ್ತು ನಾನು ಮಾಲಿಕ್ಪುರದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಶುಗರ್ ಫ್ಯಾಕ್ಟ್ರಿ ಸಮೀರ್ ವಾಡ್ಲಿಯಲ್ಲಿ ಒಂದು 12 ವರ್ಷ ಕೆಲಸ ಮಾಡಿರ್ತಕ್ಕಂಥ ವ್ಯಕ್ತಿ. ಅದೇನೋ ಏನೋ ಹಾಡ್ತಾ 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 ರಾಗ ನರಳ್ತಾ ನರಳ್ತಾ ರೋಗ ಅಂದಂಗೆ ಬಾಲ್ಯದಿಂದನೂ ಆ ಹಾಡಿನ ಚಟ ಇತ್ತು, ಬರೆಯೋ ಚಟ ಒಂದು ಬಂತು. ಹಂಗೆ ಬರ್ಕೋತ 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 ಈ ನಮ್ಮ ಮುಂದೆ ಏನು ನಡಿತೈತಿ ಅದನ್ನು ಬರೀತಕ್ಕಂಥ ಕೆಲಸ ನಂದು. ಅದನ್ನು ಬರೆದು ಹಾಡಿದ್ದು ಜನ ಯಾಕೆ ಸ್ವೀಕಾರ ಮಾಡಿತಂತಂದ್ರೆ ಆ ಹಾಡಿನೊಳಗೆ ತಮ್ಮನ್ನು ತಾವು ನೋಡ್ಕೋತಾರೆ. ಆ ಉದ್ದೇಶದಿಂದ ನನ್ನ ಹಾಡು ಅಷ್ಟು ಜನಪ್ರಿಯ ಆಯಿತು. ನನ್ನ ಬೆಂಗಳೂರು ಯಾಕೆ ಕರ್ಕೋತಂತಂದ್ರೆ ನಾನು ಸಿನಿಮಾ ಮಾಡಕ್ಕೆ ಹೋಗಿ ಮಂಗೆ ಆದ್ನಿ ರೀ ಫಸ್ಟ್. ಆದರೆ ಆ ಮಂದಿ ನನ್ನ ಬಿಡಲಿಲ್ಲ. ಕಾರಣ ಏನಂತಂದ್ರೆ ಅವ್ರಿಗೆ ಪ್ಲಸ್ ಆಕೈತಿ, ನಾನು ಉತ್ತರ ಕರ್ನಾಟಕದ ಭಾಳ ಜನಪ್ರಿಯ ವ್ಯಕ್ತಿ, ಹಿಂಗಾಗಿ ರೊಕ್ಕ ಬರೋದು ನೋಡ್ತಾರೆ ಅವ್ರ ಮಂದಿ. ಹಿಂಗೆ ಅವರು ನನ್ನ ಸಿನಿಮಾದೊಳಗೆ ತಗೊಂಡ್ರು. ಫಸ್ಟು ನಾನು ಮಹಾಕ್ಷತ್ರಿಯ ವಿಷ್ಣುವರ್ಧನ್ ಚಿತ್ರದೊಳಗೆ ಅದ್ರೊಳಗೆ ಹಾಡತ್ರಿ, ಏನೈತಿ ಒಳಗೆ ಏನೇನೈತಿ, ಆ ಹಾಡನ್ನು ಹಾಡಿದ ಜೊತೆಗೆ ಪಾತ್ರ ಮಾಡಿ ಮುಂದೆ ಜೋಗಿ ಜೋಗಯ್ಯ ಸುಮಾರು 138 ಸಿನಿಮಾಗಳಲ್ಲಿ ಪಾತ್ರ ಮಾಡಿ ಇಲ್ಲಿ ತನಕ ಅಲ್ಲಿ ಅಡ್ಡಾಡಿ ಇಲ್ಲಿ ಅಡ್ಡಾಡಿ ಸಮಗ್ರ ಕರ್ನಾಟಕ ಜೊತೆಗೆ ಬೇರೆ ಜಿಲ್ಲೆ, ಬೇರೆ ರಾಜ್ಯ, ಬೇರೆ ಹೊಸ ದೇಶ ವಿದೇಶಗಳಲ್ಲಿ ಸುತ್ತಿ ಬಂದಿರತಕ್ಕಂಥ ಈ ಸಾಮಾನ್ಯ ವ್ಯಕ್ತಿ ಇವತ್ತು ಹೊನವಾಡದಲ್ಲಿ ತಮ್ಮ ಎದುರಿಗೆ ತಲೆಬಾಗಿಸಿ ಯಾಕೆ ನಿಂದಿರ್ತಾನಂತಂದ್ರೆ ಹೊನವಾಡದೊಳಗೆ ಭಾಳ ಕಲಾವಿದರಿದ್ದಾರೆ.
ಕಡೆಗೆ ಹೊನವಾಡಕ್ಕೆ ಬಂದೆವು.
ಸಾಮಾನ್ಯರಿದ್ದರೂ ಕೂಡ ಅವರು ಘಟಸ್ಫೋಟ ರೀ, ಅವ್ರು ಏನಾಕೈತೆ ಹೇಳಕ್ಕೆ ಬರಂಗಿಲ್ಲ. ಅಂಥವ್ರ ಮುಂದೆ ನಾನು ಹಾಡಾಕತ್ತೇನಿ. ನಮ್ಮ ಪ್ರಾಣಿಗೂ ನಾ ಹಾಡುಗಾರ ಅಲ್ಲ, ಆದ್ರೆ ಸಾಮಾನ್ಯರು ಎಲ್ಲರೂ ನನ್ನ ಹಾಡ ಯಾಕೆ ಕೇಳ್ತಾರೆ ಅಂತಂದ್ರೆ ಒಂದಿಷ್ಟು ಅವರಲ್ಲಿ ಆ ನನ್ನ ಹಾಡಿನ ಕಂಟೆಂಟು ಅವ್ರದ್ದೇ ಆಗಿರ್ತಕ್ಕಂಥ ಇರೋದ್ರಿಂದ ಕೇಳ್ತಾರೋ. ಜೊತೆಗೆ 16,000 ಕಾರ್ಯಕ್ರಮ ಮಾಡೇನ್ರಿ ನಾನು. 69ರಿಂದ ಹಾಡಾಕತ್ತೇನಿ.